ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಕುಂಡಲಿನಿ ಶಕ್ತಿಯು ಚಕ್ರ ಮತ್ತು ಗ್ರಂಥಿಗಳನ್ನು ದಾಟುವುದು ಎಂಬ ಇದರ ಬಗ್ಗೆ ವಿವರಣೆ ಇರತಕ್ಕಂತಹ 10ನೇ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಸುಧಾಧಾರಾಸಾರೈಃ ಚರಣಯುಗಲಾಂತರ್ವಿಗಲಿತೈಃ ಪ್ರಪಂಚಂ ಸಿಂಚಂತಿ ಪುನರಪಿ ರಸಾಮ್ನಾಯ ಮಹಸಃ ಅವಾಪ್ಯ ಸ್ವಾಂ ಭೂಮಿಂ ಭುಜಗನಿಭಮಧ್ಯುಷ್ಟವಲಯಂ ಸ್ವಮಾತ್ಮಾನಂ ಕೃತ್ವಾ ಸ್ವಪಿ ಶಿವಕುಲಕುಂಡೇ ಕೋಹರಿಣಿ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಚರಣಯುಗಳಾಂತರ್ವಿಗಳಿತೈಹಿ ಸುಧಾಧಾರಾಸಾರೈಹಿ ಪ್ರಪಂಚಂ ಸಿಂಚಂತಿ ಪುನರಪಿ ರಸಾಂನಾಯ ಮಹಸಃ ಸ್ವಾಂ ಭೂಮಿಂ ಅವಾಪ್ಯ ಭುಜಗನಿಭ ಮಧ್ಯುಷ್ಟ ವಲಯಂ ಸ್ವಮಾತ್ಮಾನಂ ಕೃತ್ವ ಕುಹರಿಣಿ ಕುಲಕುಂಡೆ ಸ್ವಪಿಷಿ. ಅಂದರೆ ಚರಣಯುಗಳಾಂತರ್ವಿಗಳಿತೈಹಿ ಸುಧಾಧಾರಾಸಾರೈಹಿ ಅಂದರೆ ಪಾದಾರವಿಂದ ದ್ವಯ ಮಧ್ಯಪ್ರದೇಶದಿಂದ ಬೀಳುವಂತಹ ಅಮೃತವು ಆಧಾರವಾದಂತಹ ಧಾರೆಗಳಿಂದ, ಅಂದರೆ ತಾಯಿಯ ಎರಡು ಪಾದಗಳ ಮಧ್ಯದಿಂದ ಬೀಳ್ತಕ್ಕಂತಹದ್ದು ಅಮೃತ ಧಾರೆ, ಸುಧಾಧಾರಾ ಸಾರೈ. ಆ ಅಮೃತದ ಧಾರೆ ಪ್ರಪಂಚಂ ಸಿಂಚಂತಿ, ಇಡೀ ಪ್ರಪಂಚವನ್ನ, ಪ್ರಪಂಚ ಅಂತಂದ್ರೆ ಹೊರಗಡೆ ಪ್ರಪಂಚ ಅಲ್ಲ, ನಮ್ಮ ಒಳಗಡೆ ಇರ್ತಕ್ಕಂತಹ ಪ್ರಪಂಚವನ್ನ ಸಿಂಚಂತಿ, ಅದರ ಮೇಲೆ ಸಿಂಪಡಿಸುತ್ತೆ. ಹೇಗೆ 72,000 ನಾಡಿ ಮಾರ್ಗಗಳನ್ನು ಕೂಡ ತಾಯಿಯ ಚರಣಾರವಿಂದಗಳಿಂದ ಸುರಿತಾ ಇರ್ತಕ್ಕಂಥ ಅಮೃತ ರಸಧಾರೆ 72,000 ನಾಡಿ ಮಾರ್ಗಗಳನ್ನು ನೆನೆಸಿ ರಸಾಂನಾಯ ಮಹಸ ಸಕಾಶಾತ್, ಸಹಸ್ರ ಕಮಲದಲ್ಲಿ ಇದ್ದಂತಹ ಚಂದ್ರನ ಸಮೀಪದಿಂದ, ಈಗ ತಾಯಿ ಸದಾಶಿವನೊಡನೆ ಕ್ರೀಡಿಸ್ತಾ ಸಹಸ್ರಾರದಲ್ಲಿದ್ದಾಳಲ್ಲ, ಅಲ್ಲಿ ಆಕೆಯ ಚರಣ ಕಮಲದಿಂದ, ಆಕೆ ಚರಣ ಕಮಲ ಇರ್ತಕ್ಕಂತಹದ್ದೇ ಸುಧಾಸಾಗರದಲ್ಲಿ, ಅಮೃತ ಸಾಗರದಲ್ಲಿ. ಆ ಅಮೃತ ಸಾಗರ ಎಲ್ಲೋ ಹೊರಗಡೆ ಇದೆ ಅಂತ ಅಲ್ಲ, ನಾವು ಸಹಸ್ರಾರದಲ್ಲಿ ಇರ್ತಕ್ಕಂತಹದ್ದು. ಅಲ್ಲಿ ಆಕೆಯ ಪಾದಗಳಿದೆ. ಆ ಚರಣದ್ವಯದಿಂದ ಬಂದಿರತಕ್ಕಂಥ ಸುಧಾರಸ ಅಂದ್ರೆ ಅಮೃತದ ರಸ ನಮ್ಮ 72,000 ನಾಡಿಗಳನ್ನು ನೆನೆಸಿ ಆ ಸಹಸ್ರ ಕಮಲದಲ್ಲಿ ಇದ್ದಂತಹ ಚಂದ್ರನ ಅಲ್ಲಿಂದ ಸ್ವಾಂ ಭೂಮಿಂ ಪುನರಪ್ಯವಾಪ್ಯ, ತನ್ನ ಸಂಬಂಧವಾಗಿ ಇದ್ದಂತಹ ಮೂಲಾಧಾರವನ್ನು ಅಮೃತ ವರ್ಷ ಮಾಡಿದ ಬಳಿಕ ವಾಪಸ್ಸಾಗಿ ಭುಜಗ ನಿಭ ಮಧ್ಯುಷ್ಟ ವಲಯಂ ಸ್ವಮಾತ್ಮಾನಂ ಕೃತ್ವ. ಸರ್ಪ ಅಂದ್ರೆ ಆ ಒಂದು ಸಹಸ್ರಾರದಲ್ಲಿ ಇರ್ತಕ್ಕಂತಹ ತಾಯಿ, ಅಲ್ಲಿರ್ತಕ್ಕಂಥ ಸುಧಾಸಾಗರದಲ್ಲಿ ಅವಳ ಪಾದಗಳಿದೆ. ಅವಳ ಪಾದದಿಂದ ಅಮೃತ ರಸ ಸುರಿದುಬಿಟ್ಟು ನಮ್ಮ 72,000 ನಾಡಿಗಳಲ್ಲೂ ಹರಿದು ತದನಂತರದಲ್ಲಿ ತಾಯಿ ಮತ್ತೆ ಹಿಂದಿರುಗಿ ಬರ್ತಾಳೆ. ಆ ಕುಂಡಲಿನಿ ಶಕ್ತಿ ಮತ್ತೆ ಸಹಸ್ರಾರದಲ್ಲಿ ಸದಾಶಿವನೊಡನೆ ಐಕ್ಯವಾಗಿದ್ದಿದ್ದು ಮತ್ತೆ ಹಿಂದಿರುಗಿ ವಾಪಸ್ ಬಂದು ಸ್ವಾಂ ಭೂಮಿಂ ಪುನರಪ್ಯವಾಪ್ಯ, ತನ್ನ ಸಂಬಂಧವಾಗಿರ್ತಕ್ಕಂತಹ ಮೂಲಾಧಾರವನ್ನ ಅಮೃತ ವರ್ಷ ಮಾಡಿದ ಬಳಿಕ ಹಿಂದಿರುಗಿ ಭುಜಗ ನಿಭ ಮಧ್ಯುಷ್ಟ ವಲಯಂ ಸ್ವಮಾತ್ಮಾನಂ ಕೃತ್ವ, ಸರ್ಪ ಸದೃಶವಾದ ಆ ಕುಂಡಲಿನಿ ಶಕ್ತಿಯು, ಸರ್ಪ ಸದೃಶ ಅಂತಂದ್ರೆ ಅದು ಬರ್ತಕ್ಕಂಥ ನಡೆ ಇದೆಯಲ್ಲ, ಅದು ಹೀಗೆ ಸುತ್ತಕೊಂಡು ಬರುತ್ತೆ ಅಂತ. ಆ ಬೆನ್ನು ಮೂಳೆ ಹುರಿನಲ್ಲಿ ಸುತ್ತಕೊಂಡು ಬರೋದ್ರಿಂದ ಅದಕ್ಕೆ ಸರ್ಪ ಸದೃಶವಾದಂತಹ ನಡೆಗೆ ಗೋಸ್ಕರ ಹೇಳ್ತಾ ಇರೋದು. ಕುಂಡಲಿನಿ ಶಕ್ತಿ ತನ್ನ ಸ್ವರೂಪವನ್ನು ಧರಿಸಿ ಕುಹರಿಣಿ ಕುಲಕುಂಡೇ ಸ್ವಪಿಷಿ, ಕಮಲನಾಳದಲ್ಲಿ ಇರೋ ಬಿಂದುವಿನ ಹಾಗೆ ರಂಧ್ರವುಳ್ಳಂತಹ, ಅಂದ್ರೆ ಕಮಲನಾಳದ ಒಳಗಡೆ ಒಂದು ಟೊಳ್ಳಿರುತ್ತೆ, ಒಂದು ಸಣ್ಣಕ್ಕೊಂದರ ಇದಿರುತ್ತೆ, ಉದ್ದಕ್ಕೂ ಕೊಳವೆ ತರ, ಆ ರೀತಿ ಇರ್ತಕ್ಕಂತಹ ಸುಷುಮ್ನಾ ಮಾರ್ಗದಲ್ಲಿ ತಾವರೆ ನೂಲಿನ ಹಾಗೆ ಆಧಾರ ಕಂದದಲ್ಲಿ ನಿದ್ದೆ ಮಾಡ್ತಾ ಇದ್ದಾಳೆ. ಅಂದ್ರೆ ವಾಪಸ್ಸು ತನ್ನ ಕುಂಡಲಿನಿ ಮೂಲಾಧಾರ ಇದರ ಹತ್ರ ಬಂದು, ಅಥವಾ ಸ್ವಾಧಿಷ್ಠಾನದ ಹತ್ರ ಬಂದು, ಸ್ವಾಧಿಷ್ಠಾನದ ಹತ್ರ, ಅದಕ್ಕೋಸ್ಕರನೇ ಅಧಿಷ್ಠಾನ ಅಂತ ಅಲ್ಲಿ ಬಂದು ಮೂಲಾಧಾರದ ಇದರಲ್ಲಿ ಸುತ್ತ ಸರ್ಪದ ತರ ಸುತ್ತಕೊಂಡು ಅಲ್ಲಿ ಸ್ವಾಧಿಷ್ಠಾನದಲ್ಲಿ ಅವಳ ಮುಖವನ್ನು ಇಟ್ಟುಕೊಂಡು ಅವಳು ಹಾಗೆ ಅಲ್ಲಿ ನಿದ್ದೆ ಮಾಡ್ತಾ ಇದ್ದಾಳೆ. ಅದು ಕಾರಣ ಕುಲವೆಂಬ ನಾಮವುಳ್ಳ ಆಧಾರ ಚಕ್ರವನ್ನ ಪೂಜೆ ಮಾಡ್ತಕ್ಕಂತಹವರು ಕೌಲರು. ಕೌಲ ಮತದವರಿಗೆ ಆಧಾರ ಚಕ್ರದಲ್ಲಿ ಪೂಜೆ ಅಂತಕ್ಕಂತಹದ್ದು ಒಂದು ರಹಸ್ಯ. ಇಲ್ಲಿ ಬರೆಯತಕ್ಕಂಥ ಅರ್ಥ ಏನಪ್ಪಾ ಅಂದ್ರೆ, ಶಿರಸ್ಸಿನಲ್ಲಿ ಚಂದ್ರಮಂಡಲವಿಹುದು, ಇದು ಸರ್ವ ಯೋಗಶಾಸ್ತ್ರ ಸಿದ್ಧ. ಆ ಚಂದ್ರಮಂಡಲವೇ ಸಮಯೀಮತಿಗಳಲ್ಲಿ ಶ್ರೀಚಕ್ರವಾಗತ್ತೆ. ಶ್ರೀವಿದ್ಯೆಗೆ ಪಾಡ್ಯವಾದಿಯಾಗಿ 16 ಕಲಾವೃದ್ಧಿ ಕ್ಷಯಗಳನ್ನ, ಪಾಡ್ಯ ಬಿದಿಗೆ ಈ ರೀತಿಯಾಗಿ 16 ಕಲಾವೃದ್ಧಿ ಕ್ಷಯಗಳನ್ನ ಹೇಳಿದ್ದಾರೆ. ಇದರಲ್ಲಿ ವಾಸ್ತವವಾಗಿ ನಮಗೆ ಪಾಡ್ಯದಿಂದ ಹುಣ್ಣಿಮೆ ಅಥವಾ ಪಾಡ್ಯದಿಂದ ಅಮಾವಾಸ್ಯವರೆಗೆ 15 ಕಲೆಗಳನ್ನು ನಾವು ಹೇಳ್ತೀವಿ, ಚಂದ್ರನ ಕಲೆಗಳು. ಆ ನಂತರ 16ನೇ ಕಲೆ ಅಂತಕ್ಕಂತಹದ್ದು ವಿಶೇಷವಾದಂತಹದ್ದು ತಾಯಿ ಕಲೆ. ಅದು ನಮಗೆ ಕಣ್ಣಿಗೆ ಕಾಣೋದಂಥದ್ದಲ್ಲ. ಅದು ವಾಸ್ತವವಾಗಿ ಅದಕ್ಕೆ ವೃದ್ಧಿ ಕ್ಷಯಗಳೇನು ಇರದೇ ಇರತಕ್ಕಂಥ, ಅದಕ್ಕೆ ಷೋಡಶ ಕಲಾರೂಪಿಣಿ ಅಂತ ಹೇಳಿ ಕೂಡ ಹೇಳ್ತಾರೆ. ಇರದ ಈ ಶ್ರೀಚಕ್ರವೇ ಚಂದ್ರಮಂಡಲ, ಹೊರಗೆ ಇರ್ತಕ್ಕಂಥ ಚಂದ್ರಮಂಡಲವು ಶ್ರೀಚಕ್ರವೆಂಬುದನ್ನು ಲಕ್ಷ್ಮೀಧರಾಚಾರ್ಯರು ಸುಭಗೋದಯ ವ್ಯಾಖ್ಯಾನದಲ್ಲಿ ನಿರೂಪಿಸಿದ್ದಾರೆ. ಇದು ಮಹಾರಹಸ್ಯ. ಅದು ಕಾರಣ ಶಿರಸ್ಸಿನಲ್ಲಿ ಇರುವಂತಹ ಈ ಸಹಸ್ರದಳ ಕಮಲ ಮಧ್ಯದಲ್ಲಿ ಶ್ರೀಚಕ್ರಾಕಾರವಾದ ಚಂದ್ರಬಿಂಬ ಮಧ್ಯದಲ್ಲಿ ಇರ್ತಕ್ಕಂತಹ ಭಗವತಿಯ ಚರಣ ಕಮಲದ ಅಮೃತಮಯವಾದ ಜಲದಿಂದ ಸಾಧಕನ ಸಕಲ ಶರೀರವನ್ನು 72,000 ನಾಡಿಗಳನ್ನೂ ವ್ಯಾಪಿಸಿ ಮರಳಿ ಸರ್ಪಾಕಾರವಾಗಿ ಸುಷುಮ್ನಾ ಮಾರ್ಗದಿಂದ ಆಧಾರಕುಂಡವನ್ನು ಪ್ರವೇಶಿಸಿ ಭಗವತಿ ಆ ಆಧಾರಕುಂಡ ಮೂಲಾಧಾರ ಚಕ್ರಕ್ಕೆ ಹಿಂದಿರುಗಿ ಅಲ್ಲಿ ನಿದ್ದೆ ಮಾಡ್ತಾಳೆ. ಈ ಅರ್ಥಕ್ಕೆ ಸಮ್ಮತಿ ವಚನ ವಾಮಕೇಶ್ವರ ಮಹಾತಂತ್ರದಲ್ಲಿ ಹೀಗೆ ಹೇಳಿದರೆ: ಭುಜಂಗಾಕಾರ ರೂಪೇಣ ಮೂಲಾಧಾರಂ ಸಮಾಶ್ರಿತ ಶಕ್ತಿ ಕುಂಡಲಿನಿ ನಾಮ ಬಿಸತಂತು ನಿಭಾಶುಭ ಮೂಲಕಂದಂ ಫಣಾಗ್ರೇಣ ದಷ್ಟ್ವಾ ಕಮಲಕಂದವತ್ ಮುಖೇನ ಪುಚ್ಛಂ ಸಂಗೃಹ್ಯ ಬ್ರಹ್ಮರಂಧ್ರ ಸಮನ್ವಿತ ಪದ್ಮಾಸನ ಗತಸ್ವಸ್ಥೋ ಗುದಮಾಕುಂಚ ಸಾಧಕಃ ವಾಯುಮೂರ್ಧ್ವ ಗತಂ ಕುರ್ವನ್ ಕುಂಭಕಾವಿಷ್ಟ ಮಾನಸಃ ವಾಯುವಾಘಾತ ವಶಾದಗ್ನಿ ಸ್ವಾಧಿಷ್ಠಾನ ಗತೋ ಜ್ವಲನ್ ಜ್ವಲನಾಘಾತ ಪವನಾಘಾತೈರನ್ನಿ ನಿದ್ರಿತೋ ಹಿರಾಟ್ ರುದ್ರಗ್ರಂಥಿಂ ತಥೋ ಭಿತ್ವಾ ವಿಷ್ಣುಗ್ರಂಥಿಂ ಭಿನತ್ಯತಃ ಬ್ರಹ್ಮಗ್ರಂಥಿಂಚ ಭಿತ್ಯೈವ ಕಮಲಾನಿ ಭಿನತ್ತಿ ಷಟ್ ಸಹಸ್ರ ಕಮಲೇ ಶಕ್ತಿ ಶಿವೇನ ಸಹ ಮೋದತೆ ಸಾ ಚಾವಸ್ಥಾ ಪರಾಗ್ನೇಯ ಸೈವ ನಿರ್ವೃತ್ತಿ ಕಾರಣಂ. ಹೀಗೆ ವೇದದಲ್ಲಿಯೂ ಭಗವತಿಯ ಚರಣಾಂಬುಜ ಸುಧಾಧಾರೆಗಳಿಂದ ಶರೀರವನ್ನು ನೆನೆಸೋ ವಿಷಯವಾಗಿ ಹೇಳಿದೆ. ಆದರೆ ಇಲ್ಲಿ ಭಾಷ್ಯಕಾರರು ವೇದವನ್ನ ಈ ಪ್ರಾಕೃತ ಅಂದ್ರೆ ನಾವು ಕನ್ನಡ ಭಾಷೆಯಲ್ಲಿ ಬರಿತಾ ಇರ್ತಕ್ಕಂತಹ ಇದರಲ್ಲಿ ವೇದದ ಟೀಕೆಯನ್ನು ಬರೀಬಾರದು ಅಂತಕ್ಕಂಥದ್ದು ಅವರು ಹಿಂದೆ ಕೂಡ ಮುನ್ನಡಿನಲ್ಲಿ ಭಾಷ್ಯಕಾರರ ಹಾಗೆ ಹೇಳಿರೋದ್ರಿಂದ ವೇದಗಳಲ್ಲಿ ಏನು ಹೇಳಿದ್ದಾರೆ ಅನ್ನೋದನ್ನ ಅವರು ಈ ಭಾಷ್ಯದಲ್ಲಿ ಎಲ್ಲೂ ಕೂಡ ಡಿಸ್ಕಸ್ ಮಾಡಿಲ್ಲ. ಸೊ ಅಲ್ಟಿಮೇಟ್ಲಿ ಏನು ಅಂತಂದ್ರೆ ಸುಧಾಸಾಗರ ಅಂದ್ರೆ ಸಹಸ್ರಾರದಲ್ಲಿರ್ತಕ್ಕಂಥ ಅಲ್ಲಿರ್ತಕ್ಕಂಥ ಚಂದ್ರಮಂಡಲ ಅಂತಂದ್ರೆ ಶ್ರೀಚಕ್ರ, ಅಲ್ಲಿರ್ತಕ್ಕಂತಹ ತಾಯಿ ಶಿವನೊಡನೆ ಐಕ್ಯವಾಗಿ ಶಿವಶಕ್ತಿ ಐಕ್ಯ ರೂಪದಲ್ಲಿ ಇರ್ತಕ್ಕಂತಹ ತಾಯಿ ತನ್ನ ಪಾದ ಕಮಲದಿಂದ ಅಮೃತ ರಸವನ್ನು ಸುರಿಸ್ತಾ ಅದರಿಂದ ನಮ್ಮ 72,000 ನಾಡಿಗಳನ್ನೂ ನೆಲೆಸಿ ಅದರಲ್ಲಿ ಶಕ್ತಿ ತುಂಬಿ ನಂತರ ವಾಪಸ್ ಹಿಂತಿರುಗಿ ಬಂದು ತಾನು ಕುಂಡಲಿನಿಯಲ್ಲಿ ಹೋಗಿ ಆ ಆಧಾರ ಚಕ್ರದಲ್ಲಿ ಹೋಗಿ ನಿದ್ದೆ ಮಾಡ್ತಾಳೆ, ನಿದ್ರಾ ಯೋಗ ನಿದ್ರೆಯಲ್ಲಿ ತೊಡಗುತ್ತಾಳೆ ಅಂತಕ್ಕಂತಹದ್ದು ಈ ಶ್ಲೋಕದ ಸಾರ ಸರ್ವಸ್ವ. ಇನ್ನು ತಂತ್ರಶಾಸ್ತ್ರದ ಪ್ರಕಾರ ಇದಕ್ಕೆ ಫಲವನ್ನ ಪುರುಷರಿಗೆ ನಪುಂಸಕತ್ವ ನಿವೃತ್ತಿ, ಸ್ತ್ರೀಯರಿಗೆ ರಜೋದರ್ಶನ. ಈ ಎರಡನ್ನೂ ಗಮನಿಸಿದರೆ ಎರಡೂ ಸಹ ಮೂಲತಃ ಸೃಷ್ಟಿಗೆ ಸಂಬಂಧಿಸಿರ್ತಕ್ಕಂತಹದ್ದು. ಅಂದ್ರೆ ನಪುಂಸಕತ್ವ ನಿವೃತ್ತಿಯಾಗಿರ್ಬೋದು, ಜನನೇಂದ್ರಿಯದಲ್ಲಿ ಅದು ಮೂಲತಃ ಮಗುವನ್ನ ಹುಟ್ಟಿಸೋದಕ್ಕೆ ಇದಕ್ಕೆ ಸಂಬಂಧಪಟ್ಟಿದ್ದು. ಇವನ ಸ್ತ್ರೀಯರಿಗೆ ರಜೋದರ್ಶನ ಅಂತಂದ್ರೆ ಅವರ ಗರ್ಭಕೋಶ ಮತ್ತೊಂದು ಮಗುವನ್ನ ಹೊತ್ತುಕೊಳ್ಳೋದಕ್ಕೆ ಸಿದ್ಧವಾಗ್ತಕ್ಕಂತಹದ್ದು. ಎರಡೂ ಮೂಲತಃ ಒಂದು ಮಗುವಿನ ಒಂದು ಜೀವದ ಹುಟ್ಟಿಗೆ ಕಾರಣವಾಗಿರ್ತಕ್ಕಂತಹದ್ದು. ಇಲ್ಲಿ ಆ ಶಕ್ತಿ ಮೂಲಾಧಾರಕ್ಕೆ ಸುಧಾಸಾಗರದಿಂದ ಅಂದ್ರೆ ಸಹಸ್ರಾರದಿಂದ ಅದು ಕೆಳಗಿಳಿದು ಬಂದು ಮೂಲಾಧಾರದಲ್ಲಿ ಅದು ಕೂತ್ಕೊಳ್ಳುತ್ತೆ. ಮೂಲಾಧಾರದಲ್ಲಿ ಕೂತು ಜನನೇಂದ್ರಿಯಗಳಿಗೆ ಹಾಗೂ ಮತ್ತೆ ಪುನರ್ಜೀವ ಸೃಷ್ಟಿಗೆ ಅದು ಸಹಾಯ ಮಾಡುತ್ತೆ ಅನ್ನೋ ಭಾವ ಈ ಶ್ಲೋಕದಲ್ಲಿರೋದ್ರಿಂದ ಈ ರೀತಿಯಾಗಿ ಈ ಶ್ಲೋಕವನ್ನು ನಿರಂತರವಾಗಿ ಭಾವಪೂರ್ಣವಾಗಿ ಅರ್ಥಾನುಸಂಧಾನ ಮಾಡಿಕೊಂಡು ಶ್ಲೋಕವನ್ನು ಜಪಿಸಿದ್ದೆ ಆದರೆ ಏನೋ ಕಾರಣದಿಂದ, ಹಲವಾರು ಕಾರಣದಿಂದ ದೈಹಿಕವಾಗಿ ಬಾಕಿ ಯಾವ ಸಮಸ್ಯೆಗಳು ಇಲ್ಲದೆ ಹೋದರೂ ಕೂಡ ಯಾವುದೋ ಕಾರಣದಿಂದ ಮಕ್ಕಳಾಗ್ತಾ ಇಲ್ಲ ಅಂತಂದ್ರೆ ಈ ಕುಂಡಲಿನಿ ಶಕ್ತಿ ಜಾಗೃತವಾಗಿ ಅಲ್ಲಿ ಇರೋದ್ರಿಂದ ಆ ಮೂಲಕ ಮಕ್ಕಳಾಗೋ ಸಾಧ್ಯತೆ ಹೆಚ್ಚಾಗತ್ತೆ ಅಂತ ಹೇಳಿ ಈ ಶ್ಲೋಕದ ಕುರಿತಾಗಿ ಉಪಾಸನೆ ಮಾಡಿರ್ತಕ್ಕಂಥವ್ರು ದೇವಿ ಉಪಾಸಕರು ಹೇಳುವಂಥದ್ದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.